ನಮಸ್ಕಾರ ಸ್ನೇಹಿತರೆ, Karnataka Matters ನ ಮತ್ತೊಂದು ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಜೋಸೆಫ್ ಸ್ಟಾಲಿನ್ ನಂತರ ರಷ್ಯಾವನ್ನ ಅತಿ ಹೆಚ್ಚು ಕಾಲ, ಅಂದ್ರೆ ಬರೋಬ್ಬರಿ ಕಾಲು ಶತಮಾನಕ್ಕೂ ಹೆಚ್ಚು ಕಾಲ ತನ್ನ ಮುಷ್ಟಿಯಲ್ಲಿಟ್ಟುಕೊಂಡಿರುವ ನಾಯಕ ಯಾರು ಗೊತ್ತಾ? ಅದು ಬೇರೆ ಯಾರೂ ಅಲ್ಲ, ನಿನ್ನೆ ಮೊನ್ನೆ ಭಾರತದಲ್ಲಿದ್ದ ಹಳೆಯ KGB ಏಜೆಂಟ್ ವ್ಲಾಡಿಮಿರ್ ಪುಟಿನ್. 2000ನೇ ಇಸವಿಯಿಂದ ಅಧಿಕಾರದಲ್ಲಿರುವ ಇವರು ಈಗ 5ನೇ ಬಾರಿಗೆ ಅಧ್ಯಕ್ಷರಾಗಿದ್ದಾರೆ. ಸಂವಿಧಾನವನ್ನೇ ತಿದ್ದುಪಡಿ ಮಾಡಿರುವ ಪುಟಿನ್ ಬೇಕಿದ್ರೆ 2036ರವರೆಗೂ ರಷ್ಯಾದ ರಾಜನಾಗಿ ಮುಂದುವರಿಬಹುದು. ಲೆನಿನ್ಗ್ರಾಡ್ನ ಓಣಿಗಳಲ್ಲಿ ಹೊಡೆದಾಡಿಕೊಂಡಿದ್ದ ಒಬ್ಬ ಸಾಮಾನ್ಯ ಹುಡುಗ ಇವತ್ತು ಇಡೀ ಪ್ರಪಂಚವನ್ನೇ ನಡುಗಿಸುವ ಚಕ್ರಾಧಿಪತಿಯಾಗಿದ್ದು ಹೇಗೆ? ಇಲಿ ಕಲಿಸಿದ ಪಾಠದಿಂದ ಹಿಡಿದು ಯುಕ್ರೇನ್ ಯುದ್ಧದವರೆಗೆ ಪುಟಿನ್ ಅವರ ರೋಚಕ ಮತ್ತು ರಹಸ್ಯಮಯ ಬದುಕಿನ ಇನ್ಸೈಡ್ ಸ್ಟೋರಿ ಇಲ್ಲಿದೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇಲಿ ಕಲಿಸಿದ ಪಾಠ, ಮೊದಲು ಏಟು ಹೊಡೆಯುವವರು ನಾವಾಗಿರಬೇಕು. ಸ್ನೇಹಿತರೆ, ಪುಟಿನ್ ಅವರ ಬಾಲ್ಯ ಹೂವಿನ ಹಾಸಿಗೆಯಾಗಿರಲಿಲ್ಲ. ಕಮ್ಯುನಿಸ್ಟ್ ಆಳ್ವಿಕೆಯ ಸೋವಿಯತ್ ಒಕ್ಕೂಟದಲ್ಲಿ ಅತ್ಯಂತ ಸಾಮಾನ್ಯವಾದ ಒಂದು ಚಿಕ್ಕ ಅಪಾರ್ಟ್ಮೆಂಟ್ನಲ್ಲಿ ಅವರು ಬೆಳೆದ್ರು. ಒಮ್ಮೆ ಏನಾಯ್ತು ಅಂದ್ರೆ, ಮೆಟ್ಟಿಲುಗಳ ಮೇಲೆ ಒಂದು ದಪ್ಪದ ಇಲಿಯನ್ನ ಪುಟಿನ್ ಅಟ್ಟಾಡಿಸಿಕೊಂಡು ಹೋದ್ರಂತೆ. ಆ ಇಲಿಗೆ ಓಡಿ ಹೋಗೋಕೆ ಜಾಗವೇ ಇಲ್ಲದಂತಾದಾಗ ಅದು ಪ್ರಾಣ ಭಯದಲ್ಲಿ ತಿರುಗಿ ಪುಟಿನ್ ಮೇಲೆರಗ್ತಂತೆ. ಅವತ್ತೇ ಪುಟಿನ್ ಒಂದು ಸತ್ಯವನ್ನ ಅರ್ಥ ಮಾಡಿಕೊಂಡಿದ್ರು. ಯಾರನ್ನೇ ಆದ್ರೂ ಅತಿಯಾಗಿ ಮೂಲೆಗುಂಪು ಮಾಡಿದ್ರೆ ಅವರು ತಿರುಗಿ ಬೀಳ್ತಾರೆ ಅನ್ನೋ ಸತ್ಯ ಅವತ್ತು ಪುಟಿನ್ಗೆ ಅರಿವಾಯ್ತು. ಇದೇ ಪಾಠವನ್ನ ಅವರು ತಮ್ಮ ಜೀವನದ ಫಿಲಾಸಫಿ ಮಾಡಿಕೊಂಡ್ರು. 2015ರಲ್ಲಿ ಅವರೇ ಹೇಳಿದಂತೆ, ಜಗಳ ಅನಿವಾರ್ಯ ಅಂತ ಗೊತ್ತಾದ್ರೆ ಎದುರಾಳಿ ಹೊಡೆಯುವ ಮುಂಚೆ ನಾವೇ ಫಸ್ಟ್ ಪಂಚ್ ಕೊಡಬೇಕು. ಇದು ರಷ್ಯಾ ಅಧ್ಯಕ್ಷರು ಕಂಡುಕೊಂಡ ರೌಡಿಸಂ ಫಿಲಾಸಫಿ. ಇನ್ನು ಯುಕ್ರೇನ್ ಮೇಲೆ ಅವರು ನಡೆಸ್ತಾ ಇರುವ ಯುದ್ಧಕ್ಕೂ ಇದೇ ಬಾಲ್ಯದ ಪಾಠವೇ ಸ್ಫೂರ್ತಿ ಇರಬಹುದಾ ಗೊತ್ತಿಲ್ಲ. ಆದರೆ ರಷ್ಯಾವೇ ಕಾಲು ಕೆರೆದುಕೊಂಡು ಹೋಗಿ ಯುಕ್ರೇನ್ ಮೇಲೆ ಎರಗಿರೋದಂತೂ ಸತ್ಯ. ಮಾಸ್ಕೋ ಮೌನವಾಗಿದೆ. ಬದುಕನ್ನೇ ಬದಲಿಸಿದ ಆ ಒಂದು ಫೋನ್ ಕರೆ. ಪುಟಿನ್ ಅವರಿಗೆ ಬಾಲ್ಯದಿಂದಲೂ ಗೂಢಚಾರಿಯಾಗುವ ಹುಚ್ಚು. ಅದರಂತೆ ಅವರು ರಷ್ಯಾದ ಫೇಮಸ್ ಗುಪ್ತಚರ ಸಂಸ್ಥೆ KGB ಸೇರಿದ್ರು. ಆದರೆ ಅವರ ಬಾಸ್ ಪ್ರಕಾರ ಪುಟಿನ್ ಒಬ್ಬ ಸಾಧಾರಣ ಏಜೆಂಟ್ ಆಗಿದ್ರು. ಹೀಗಿದ್ದ ಪುಟಿನ್ ಅವರ ಜೀವನದ ದಿಕ್ಕು ಬದಲಾಗಿದ್ದು 1989ರಲ್ಲಿ. KGB ಏಜೆಂಟ್ ಆಗಿ ಜರ್ಮನಿಯಲ್ಲಿದ್ದಾಗ ಸೋವಿಯತ್ ಒಕ್ಕೂಟ ಪತನ ಆಯಿತು. ಜರ್ಮನಿಯ ಏಕೀಕರಣದ ಸಮಯದಲ್ಲಿ ಪ್ರತಿಭಟನಾಕಾರರು KGB ಕಚೇರಿಗೆ ಮುತ್ತಿಗೆ ಹಾಕಿದ್ರು.
ದಾರಿ ಕಾಣದೆ ಪುಟಿನ್ ರಕ್ಷಣೆಗಾಗಿ ಸೋವಿಯತ್ ಟ್ಯಾಂಕ್ಗಳ ಸಹಾಯ ಕೇಳಲು ಹೆಡ್ ಕ್ವಾರ್ಟರ್ಸ್ಗೆ ಫೋನ್ ಮಾಡಿದ್ರು. ಆದ್ರೆ ಅತ್ತ ಕಡೆಯಿಂದ ಬಂದ ಉತ್ತರ ಅವರ ಎದೆ ನಡುಗಿಸಿತು. ಮಾಸ್ಕೋ ಮೌನವಾಗಿದೆ. ಅಂದು ಬಲಿಷ್ಠ ಸಾಮ್ರಾಜ್ಯ ತನ್ನ ನೆರವಿಗೆ ಬರೋದಿಲ್ಲ ಅಂತ ಪುಟಿನ್ಗೆ ಅರ್ಥ ಆಯ್ತು. ಇದು ಗೊತ್ತಾದ ಕ್ಷಣವೇ ಪುಟಿನ್ ಒಂದು ದೃಢ ನಿರ್ಧಾರ ಮಾಡಿದ್ರು. ಅದೇನು ಅಂದ್ರೆ, ಇನ್ಮುಂದೆ ನನ್ನ ರಕ್ಷಣೆ ನಾನೇ ಮಾಡ್ಕೋಬೇಕು, ಅಧಿಕಾರ ನನ್ನ ಕೈಯಲ್ಲೇ ಇರಬೇಕು ಅಂತ ತೀರ್ಮಾನಿಸಿದ್ರು. ಅದೃಷ್ಟದ ಅಧ್ಯಕ್ಷ ಮತ್ತು ಪಾಶ್ಚಿಮಾತ್ಯರ ಭ್ರಮೆ. ಅಚ್ಚರಿ ಅಂದ್ರೆ ಪುಟಿನ್ ರಷ್ಯಾ ಅಧ್ಯಕ್ಷರಾಗಿದ್ದು ಕೇವಲ ಅದೃಷ್ಟದಿಂದ. ಬೋರಿಸ್ ಯೆಲ್ಸಿನ್ ಅವರ ಸರ್ಕಾರದಲ್ಲಿ ಬಿಕ್ಕಟ್ಟು ತಲೆದೋರ್ತು. ಆಗ ಮುಂದಿನ ಅಧ್ಯಕ್ಷರು ಯಾರು ಅನ್ನೋ ಪ್ರಶ್ನೆ ಹುಟ್ಟಿಕೊಳ್ತು. ಆ ಸಮಯಕ್ಕೆ ಸರಿಯಾಗಿ ಪುಟಿನ್ ಅಲ್ಲಿದ್ರು. ಸರಿಯಾದ ಸಮಯಕ್ಕೆ ಸರಿಯಾದ ಜಾಗದಲ್ಲಿ ಇದ್ದಿದ್ರಿಂದ ಈ ಹಿಂದೆ ಯಾರು ಹೆಸರನ್ನೇ ಕೇಳಿರದ ಪುಟಿನ್ ಅನಿರೀಕ್ಷಿತವಾಗಿ ಪ್ರಧಾನಿ ಪಟ್ಟಕ್ಕೇರಿದ್ರು. ಮುಂದೆ ಅಧ್ಯಕ್ಷರಾದ್ರು. ಆರಂಭದಲ್ಲಿ ಪುಟಿನ್ ಎಷ್ಟು ನಾಜೂಕಾಗಿದ್ರು ಅಂದ್ರೆ, 2001ರಲ್ಲಿ ಜರ್ಮನ್ ಸಂಸತ್ತಿನಲ್ಲಿ ನಿರರ್ಗಳವಾಗಿ ಜರ್ಮನ್ ಭಾಷೆಯಲ್ಲೇ ಮಾತಾಡಿ ರಷ್ಯಾ ಯುರೋಪಿನ ಸ್ನೇಹಿತ ಅಂತ ಎಲ್ಲರನ್ನು ಮರಳು ಮಾಡಿದ್ರು. ಅಮೆರಿಕ ಅಧ್ಯಕ್ಷ ಜಾರ್ಜ್ ಬುಷ್ ಕೂಡ ಪುಟಿನ್ ಕಣ್ಣಲ್ಲಿ ನಾನು ನಂಬಿಕೆ ಕಂಡೆ ಅಂದಿದ್ರು. ಆದ್ರೆ ಅದು KGB ಏಜೆಂಟ್ನ ಮುಖವಾಡ ಅಂತ ತಿಳಿಯುವಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಪುಟಿನ್ ವಿರೋಧಿಗಳಿಗೆ ಉಳಿಗಾಲವಿಲ್ಲ, ಸಾವು ಅಥವಾ ಜೈಲು. ಪುಟಿನ್ ದಾರಿಗೆ ಅಡ್ಡ ಬಂದವರ ಕತೆ ಏನಾಯ್ತು ಗೊತ್ತಾ? ಅದೇ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಪುಟಿನ್ಗೆ ಅಡ್ಡಲಾಗಿದ್ದ ವಿರೋಧ ಪಕ್ಷದ ನಾಯಕ ಬೋರಿಸ್ ನೆಮ್ಸೋವ್ ಅವರನ್ನ ಕ್ರೆಮ್ಲಿನ್ ಎದುರೇ ಗುಂಡಿಕ್ಕಿ ಕೊಲ್ಲಲಾಯಿತು. ಆದ್ರೆ ಕೊಂದವರು ಯಾರು ಅನ್ನೋದು ಇಂದಿಗೂ ನಿಗೂಢ. ಪುಟಿನ್ ಅವರನ್ನು ಎದುರು ಹಾಕೊಂಡಿದ್ದ ಅಲೆಕ್ಸಿ ನಾವಲ್ನಿ ಅವರಿಗೆ ವಿಷಪ್ರಾಶನ ಮಾಡಲಾಯಿತು. ಅವರು ಬದುಕಿ ಬಂದ್ರು, ಕೊನೆಗೆ ಜೈಲಿಗೆ ಹಾಕಲಾಯಿತು. ಅಲ್ಲೇ ಅವರು ನಿಗೂಢವಾಗಿ ಸಾವನ್ನಪ್ಪಿದ್ರು. ಇನ್ನು ಪುಟಿನ್ ಅವರ ಬಲಗೈ ಬಂಟನಂತಿದ್ದ ವ್ಯಾಗ್ನರ್ ಸೈನ್ಯದ ಮುಖ್ಯಸ್ಥ ಯೆವ್ಗೆನಿ ಪ್ರಿಗೋಜಿನ್ ಪುಟಿನ್ ವಿರುದ್ಧವೇ ದಂಗೆ ಎದ್ದಿದ್ರು. ಕೆಲವೇ ದಿನಗಳಲ್ಲಿ ಪ್ರಿಗೋಜಿನ್ ಪ್ರಯಾಣಿಸ್ತಾ ಇದ್ದ ವಿಮಾನ ನಿಗೂಢವಾಗಿ ಪತನವಾಯಿತು. ಅಷ್ಟೇ ಅಲ್ಲ, ಹಳೆಯ ಶ್ರೀಮಂತ ಒಲಿಗಾರ್ಕ್ ಮಿಖಾಯಿಲ್ ಕೊಡೋರ್ಕೋವ್ಸ್ಕಿ ಅವರನ್ನ ಜೈಲಿಗೆ ಹಾಕಿ ಅವರ ಕಂಪನಿಯನ್ನ ಮುಗಿಸಿದ ರೀತಿ ನೋಡಿದ್ರೆ ಪುಟಿನ್ ಎದುರು ಯಾರ ಆಟವೂ ನಡೆಯಲ್ಲ ಅನ್ನೋದು ಸಾಬೀತಾಗಿದೆ. ಪುಟಿನ್ ಅರಮನೆ ಮತ್ತು ರಹಸ್ಯ ಖಜಾನೆ. ಇಂಥ ಪ್ರಭಾವಿ ಪುಟಿನ್ ಅಧಿಕೃತವಾಗಿ ಕೇಳಿದ್ರೆ ನನ್ನ ಹತ್ತಿರ ಕೇವಲ ಒಂದು ಚಿಕ್ಕ ಅಪಾರ್ಟ್ಮೆಂಟ್ ಇದೆ ಅಂತ ಹೇಳ್ತಾರೆ. ಆದರೆ ಕಪ್ಪು ಸಮುದ್ರದ ದಡದಲ್ಲಿ ಸುಮಾರು $1 ಬಿಲಿಯನ್ ವೆಚ್ಚದ ಪುಟಿನ್ ಅರಮನೆ ತಲೆ ಎತ್ತಿದೆ. ಇದರಲ್ಲಿ ಯಾವುದು ಇದೆ, ಯಾವುದು ಇಲ್ಲ ಅನ್ನೋ ಹಾಗಿಲ್ಲ. ಐಸ್ ಹಾಕಿ ಸ್ಟೇಡಿಯಂ, ಥಿಯೇಟರ್ ಮತ್ತು ಪ್ರೈವೇಟ್ ಬಂದರು ಕೂಡ ಇದರಲ್ಲಿದೆ.
ವಿಪರ್ಯಾಸ ಅಂದ್ರೆ ಅಲ್ಲಿ ಸರಿಯಾದ ಗಾಳಿ ಬೆಳಕಿಲ್ಲದೆ ಗೋಡೆಗಳಿಗೆ ಪಾಚಿ ಹಿಡಿದ ಕಾರಣ ಮತ್ತೆ ಕೋಟಿಗಟ್ಟಲೆ ಖರ್ಚು ಮಾಡಿ ರಿಪೇರಿ ಮಾಡಲಾಗ್ತಿದೆ. ಇದು ಭ್ರಷ್ಟಾಚಾರದ ಸ್ಮಾರಕ ಅಂತ ಅವರ ವಿರೋಧಿಗಳು ಕರೀತಾರೆ. ರಷ್ಯಾದ ಶ್ರೀಮಂತರು ಮತ್ತು ಅಧಿಕಾರಿಗಳ ಬಳಿ ಹಣ ವಸೂಲಿ ಮಾಡಿ ಈ ವೈಭವದ ಅರಮನೆ ಕಟ್ಟಲಾಗಿದೆ ಎಂಬ ಗಂಭೀರ ಆರೋಪಗಳಿವೆ. ರಹಸ್ಯ ಹೆಣ್ಣು ಮಕ್ಕಳು, ವಿಚ್ಛೇದನ ಮತ್ತು ಹೊಸ ಇವಾ ಬ್ರೌನ್. ಒಂದು ಕಡೆ ಯುದ್ಧ, ಇನ್ನೊಂದು ಕಡೆ ರಹಸ್ಯ ಸಂಸಾರ. ಪುಟಿನ್ ತಮ್ಮ ಕುಟುಂಬವನ್ನ ಜಗತ್ತಿನ ಕಣ್ಣಿನಿಂದ ಬಚ್ಚಿಟ್ಟವರು. ಇವತ್ತಿಗೂ ಅಷ್ಟೇ ಅವರ ಹೆಂಡತಿ, ಮಕ್ಕಳು ಯಾರೂ ಅವರ ಸುತ್ತ ಎಂದಿಗೂ ಕಾಣಿಸಿಕೊಳ್ಳಲ್ಲ. ಅವರ ಮೊದಲನೇ ಪತ್ನಿ ಲ್ಯೂಡ್ಮಿಲಾ. ರಷ್ಯಾದ KGBಯಲ್ಲಿದ್ದಾಗಲೇ ಪುಟಿನ್ ಮನಸೆಳೆದವಳು ಈ ಗಗನಸಖಿ ಲ್ಯೂಡ್ಮಿಲಾ. 1983ರಲ್ಲಿ ಇವರಿಬ್ಬರ ವಿವಾಹವೂ ಆಯಿತು. ಆದರೆ ಗೂಢಾಚಾರಿಯಾಗಿದ್ದ ಪುಟಿನ್ ಜೊತೆ ಲ್ಯೂಡ್ಮಿಲಾ ಸಂಸಾರ ಸವಾಲಿನದ್ದೇ ಆಗಿತ್ತು. ಮುಂದೆ 1999ರಲ್ಲಿ ಪುಟಿನ್ ರಷ್ಯಾದ ಪ್ರಧಾನಿಯಾಗಿ ಮರುವರ್ಷವೇ ಅಧ್ಯಕ್ಷರಾದಾಗ ಇಬ್ಬರ ಬದುಕಲ್ಲೂ ಒಂದಿಷ್ಟು ವೈಭವದ ದಿನಗಳು ಕಾಣಿಸಲಾರಂಭಿಸಿತು. ಆದರೆ ಅಷ್ಟೊತ್ತಿಗೆ ಅವರಿಬ್ಬರ ದಾಂಪತ್ಯದಲ್ಲಿನ ಪ್ರೀತಿಯೇ ಕಣ್ಮರೆಯಾಗಿತ್ತು. ಒಮ್ಮೆ ಸಂದರ್ಶನದಲ್ಲಿ ಲ್ಯೂಡ್ಮಿಲಾ ತಮ್ಮ ನೋವನ್ನ ಹೊರಹಾಕ್ತಾ, ಪುರುಷರು ಕೆಲವು ಮಹಿಳೆಯರನ್ನೇ ನಿರ್ದಿಷ್ಟವಾಗಿ ಇಷ್ಟಪಡ್ತಾರೆ ಅಂತ ಮಾರ್ಮಿಕವಾಗಿ ಹೇಳಿದ್ರು. ಕೊನೆಗೆ 60ನೇ ವಯಸ್ಸಿನಲ್ಲಿ ಪುಟಿನ್ ಲ್ಯೂಡ್ಮಿಲಾಗೆ ವಿಚ್ಛೇದನ ನೀಡಿದ್ರು. ಪುಟಿನ್ ಮೊದಲ ಹೆಂಡತಿಗೆ ಹುಟ್ಟಿದ ಮರಿಯಾ ಮತ್ತು ಕ್ಯಾಥರಿನಾ ಅನ್ನೋ ಇಬ್ಬರು ಅಧಿಕೃತ ಹೆಣ್ಣು ಮಕ್ಕಳಿದ್ದಾರೆ. ಭದ್ರತೆ ಕಾರಣದಿಂದಾಗಿ ಮನೆಯಲ್ಲಿಯೇ ಶಿಕ್ಷಣ ಪಡೆದವರು ಇವರು. ಸುತ್ತಮುತ್ತ 24 ತಾಸು ಅಂಗರಕ್ಷಕರ ಕಾವಲಿಟ್ಟು ಬೆಳೆದವರು. ಯಾವುದೋ ಗುಪ್ತ ನಾಮ ಇಟ್ಕೊಂಡು ವಿಶ್ವವಿದ್ಯಾಲಯದಿಂದ ಪದವಿ ಪಡೆದ್ರು. ಕ್ಯಾಥರಿನಾ ಖ್ಯಾತ ಡ್ಯಾನ್ಸರ್ ಹಾಗೂ ವಿಜ್ಞಾನಿಯಾದ್ರೆ ಮೆರಿಯಾ ವೈದ್ಯಕೀಯ ಸಂಶೋಧಕಿ. ಮೆರಿಯಾ ನೆದರ್ಲ್ಯಾಂಡ್ಸ್ ಮೂಲದ ಜಾರಿಡ್ ಪಾಸೆನ್ ಅನ್ನೋರನ್ನ ಮದುವೆಯಾಗಿದ್ದಾಳೆ. ಆದ್ರೆ ಉಕ್ರೇನ್ ಯುದ್ಧದ ನಂತರ ಅಲ್ಲಿನ ಜನ ಮರಿಯಾ ವಿರುದ್ಧ ತಿರುಗಿ ಬಿದ್ರು. ಆಮ್ಸ್ಟರ್ಡ್ಯಾಮ್ನಲ್ಲಿರುವ ಇವರ ಜಮೀನಿನ ಮೇಲೆ ಉಕ್ರೇನ್ ಧ್ವಜ ನೆಟ್ಟು ನಿಮ್ಮ ತಂದೆಯನ್ನು ತಡೀರಿ ಅಂತ ಪ್ರತಿಭಟನೆ ಕೂಡ ಮಾಡಿದ್ರು. ಇನ್ನು ಕಿರಿಯ ಮಗಳು ಕ್ಯಾಥರಿನಾ ರಷ್ಯಾದ ದೊಡ್ಡ ಬ್ಯಾಂಕ್ ಒಡೆಯನ ಮಗ ಕಿರಿಲ್ ಶಮಾಲೋವ್ ಅವರನ್ನ ಮದುವೆಯಾಗಿದ್ರು. ಮದುವೆಯಾದ ಕೆಲವೇ ದಿನಗಳಲ್ಲಿ ಈ ಅಳಿಯನ ಆಸ್ತಿ ಮೌಲ್ಯ ಬರೋಬ್ಬರಿ 24,000 ಕೋಟಿ ರೂಪಾಯಿಗೆ ಏರಿತ್ತು. ಇದೆಲ್ಲ ಪುಟಿನ್ ಅವರ ಕೃಪಾ ಕಟಾಕ್ಷ ಅಂತಲೇ ವಿರೋಧಿಗಳು ಹೇಳ್ತಾ ಬಂದಿದ್ದಾರೆ. ಈಗ ಅಮೆರಿಕ ಮತ್ತು ಬ್ರಿಟನ್ ಈ ಇಬ್ಬರು ಮಕ್ಕಳ ಮೇಲೂ ನಿರ್ಬಂಧ ಹೇರಿದೆ. ಪುಟಿನ್ ರಹಸ್ಯ ಪ್ರೇಮಿ Alina Kabaeva. 60ನೇ ವಯಸ್ಸಿಗೆ ವಿಚ್ಛೇದನ ನೀಡಿದ ಪುಟಿನ್ ಮನಸ್ಸು ಒಪ್ಪಿಸಿದ್ದು ಯಾರಿಗೆ ಗೊತ್ತಾ? ತನಗಿಂತ 31 ವರ್ಷ ಚಿಕ್ಕವಳು, ಆಗಸ್ಟೇ 29 ತುಂಬಿದ್ದ ರಷ್ಯಾದ ಒಲಿಂಪಿಕ್ ಚಿನ್ನದ ಪದಕ ವಿಜೇತೆ ಜಿಮ್ನಾಸ್ಟಿಕ್ ಸುಂದರಿ ಅಲೀನಾ ಕಬಾವಾಗೆ. ಇವರಿಬ್ಬರು ಮದುವೆಯಾಗಿದ್ದಕ್ಕೆ ಜಗತ್ತಲ್ಲೆಲ್ಲೂ ಸಾಕ್ಷಿಯಿಲ್ಲ.
ಇದು ಒಂಥರ ಗೌಪ್ಯ ಸಂಬಂಧ. ಈ ಜೋಡಿಗೆ ಈಗ ಇಬ್ಬರು ಗಂಡು ಮಕ್ಕಳಿದ್ದಾರೆ ಎನ್ನಲಾಗಿದೆ. ಇಬ್ಬರನ್ನು ಪುಟಿನ್ ರಹಸ್ಯವಾಗಿ ಸಾಕ್ತಿದ್ದಾರೆ. ಈ ಮಕ್ಕಳು ಸ್ವಿಟ್ಜರ್ಲೆಂಡ್ ಅಥವಾ ರಷ್ಯಾದ ರಹಸ್ಯ ಬಂಗಲೆಗಳಲ್ಲಿ ಬೆಳೀತಿದ್ದಾರೆ. ಇವರಿಗೂ ಅಷ್ಟೇ ಮನೆಯೊಳಗೆ ಶಿಕ್ಷಣ. ಉಕ್ರೇನ್ ಯುದ್ಧ ಶುರುವಾದಾಗ ಸ್ವಿಟ್ಜರ್ಲೆಂಡ್ನಲ್ಲಿ ಜನ ಕಬಾವಾಳನ್ನ ಹಿಟ್ಲರ್ನ ಪ್ರಿಯತಮೆ ಇವಾ ಬ್ರೌನ್ಗೆ ಹೋಲಿಸಿ ಆಕೆಯನ್ನ ದೇಶದಿಂದ ಹೊರಹಾಕಲು ಒತ್ತಾಯಿಸಿದ್ರು. ವಿಚಿತ್ರಗಳ ಸರದಾರ, ಮಲದ ಬ್ರೀಫ್ ಕೇಸ್ ಮತ್ತು ಗನ್ ವಾಕ್. ತಮ್ಮ ಪತ್ನಿ ಮಕ್ಕಳ ಮೇಲಷ್ಟೇ ಅಲ್ಲ, ಪುಟಿನ್ ಅವರಿಗೆ ಪ್ರಾಣಭಯ ಎಷ್ಟಿದೆ ಅನ್ನೋದಕ್ಕೆ ಇಲ್ಲೊಂದು ವಿಚಿತ್ರ ಉದಾಹರಣೆ ಇದೆ. ವರದಿಗಳ ಪ್ರಕಾರ ಪುಟಿನ್ ವಿದೇಶಕ್ಕೆ ಹೋದಾಗ ಅವರು ಬಳಸಿದ ಬಾತ್ರೂಮ್ನಿಂದ ಅವರ ಮಲಮೂತ್ರವನ್ನ ಸಂಗ್ರಹಿಸಿ ಒಂದು ಸ್ಪೆಷಲ್ ಬ್ರೀಫ್ ಕೇಸ್ನಲ್ಲಿ ಹಾಕಿ ವಾಪಸ್ ರಷ್ಯಾಕ್ಕೆ ತರಲಾಗುತ್ತೆ. ಯಾಕಂದ್ರೆ ವಿದೇಶಿ ಗುಪ್ತಚರರು ಅದನ್ನ ಪರೀಕ್ಷಿಸಿ ಪುಟಿನ್ ಅವರಿಗೆ ಕ್ಯಾನ್ಸರ್ ಇದೆಯಾ ಅಥವಾ ಇನ್ಯಾವುದೇ ಕಾಯಿಲೆ ಇದೆಯಾ ಅಂತ ಕಂಡುಹಿಡಿಬಾರದು ಅನ್ನೋದು ಅವರ ಪ್ಲಾನ್. ಅಷ್ಟೇ ಅಲ್ಲ, ಪುಟಿನ್ ನಡೆಯುವಾಗ ಬಲಗೈಯನ್ನ ಜಾಸ್ತಿ ಆಡಿಸಲ್ಲ. ಇದನ್ನ ಗನ್ ಸ್ಲಿಂಗರ್ಸ್ ಗೈಟ್ ಅಂತ ಕರೀತಾರೆ. KGBಯಲ್ಲಿ ತರಬೇತಿ ಪಡೆಯುವಾಗ ಯಾವಾಗ ಬೇಕಾದ್ರೂ ಪಿಸ್ತೂಲ್ ತೆಗೆಯಲು ರೆಡಿ ಇರಬೇಕು ಅಂತ ಕಲಿಸಿದ ಸ್ಟೈಲ್ ಇದು. ತಮ್ಮ ಹಳೆಯ ಉದ್ಯೋಗ ಬಿಟ್ಟು ದಶಕಗಳೇ ಕಳೆದ್ರು ಪುಟಿನ್ ಆ ಸ್ಟೈಲನ್ನು ಮಾತ್ರ ಇಂದಿಗೂ ಬಿಟ್ಟಿಲ್ಲ. ಇದಿಷ್ಟೇ ಅಲ್ಲ, ಪುಟಿನ್ ತಿನ್ನೋ ಊಟದಿಂದ ಹಿಡಿದು ಕುಡಿಯುವ ನೀರಿನವರೆಗೆ ಎಲ್ಲವನ್ನು ಪರೀಕ್ಷೆ ಮಾಡಿನೇ ಅವರಿಗೆ ನೀಡಲಾಗತ್ತೆ. ಇದಕ್ಕಾಗಿಯೇ ಫೆಡರಲ್ ಪ್ರೊಟೆಕ್ಟಿವ್ ಸರ್ವಿಸ್ನ ಅಧಿಕಾರಿಗಳು ಇರ್ತಾರೆ. ಇವರು ಮೊದಲು ಊಟದ ರುಚಿ ನೋಡಿ ಅದರಲ್ಲಿ ವಿಷವಿಲ್ಲ ಅನ್ನೋದನ್ನ ಖಚಿತಪಡಿಸಿದ ನಂತರವಷ್ಟೇ ಪುಟಿನ್ ಬಾಯಿಗೆ ತುತ್ತಿಡ್ತಾರೆ. ಅವರು ಹೋದಲ್ಲಿ ಬಂದಲ್ಲೆಲ್ಲ ವಿಶೇಷ ಬಾಣಸಿಗರು ಮತ್ತು ಮಿನಿ ಲ್ಯಾಬ್ ಕೂಡ ಅವರ ಜೊತೆಯಲ್ಲೇ ಸಾಗತ್ತೆ. ಸ್ನೇಹಿತರೆ, ಇಂಥ ಪುಟಿನ್ ರಷ್ಯಾ ಸೋತ್ರೆ ಜಗತ್ತಿಗೆ ಉಳಿಗಾಲವಿಲ್ಲ ಅನ್ನೋ ಭ್ರಮೆಯಲ್ಲಿ ಇಂದಿಗೂ ಇದ್ದಾರೆ. ಜರ್ಮನಿಯ ಮಾಜಿ ಚಾನ್ಸಲರ್ ಏಂಜೆಲಾ ಮಾರ್ಕೆಲ್ ಹೇಳಿದಂತೆ ಪುಟಿನ್ ಒಂದು ರೀತಿಯಲ್ಲಿ ಬೇರೆಯದೇ ಪ್ರಪಂಚದಲ್ಲಿ ಬದುಕ್ತಿದ್ದಾರೆ. ಇಲಿಯ ಪಾಠದಿಂದ ಕಲಿತ ಫಸ್ಟ್ ಪಂಚ್ ಸಿದ್ಧಾಂತವನ್ನೇ ಅವರು ಈಗ ಉಕ್ರೇನ್ ಮೇಲೆ ಪ್ರಯೋಗಿಸಿದ್ದಾರೆ. ಆದರೆ ಈ ಯುದ್ಧ ಪುಟಿನ್ ಅವರ ರಹಸ್ಯ ಸಾಮ್ರಾಜ್ಯವನ್ನ ಉಳಿಸುತ್ತಾ ಅಥವಾ ಅವರನ್ನೇ ಇತಿಹಾಸದ ಕಸದ ಬುಟ್ಟಿಗೆ ಹಾಕುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಶೇಷ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.